ಹಾಯ್ ಎಲ್ಲರಿಗೂ ನಮಸ್ಕಾರ. Welcome back to LuckyTeju vlogs YouTube channel. ನನ್ನ ಒಂದು ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಇವತ್ತಿನ ದಿನ ನಾವು ನಮ್ಮ ತೋಟ ನೋಡಿಕೊಂಡು ಶಿವಮೊಗ್ಗದಿಂದ ಬಾಗಲಕೋಟೆಗೆ ಹೋಗೋಣ ಬನ್ನಿ. ಇವಾಗ ಎರಡು ದಿನ ರಜಾ ಮುಗ್ದಿದೆ ನಮ್ಮ ಮನೆಯವ್ರದ್ದು. ಶಿವಮೊಗ್ಗದಿಂದ ನಾವು ಬಾಗಲಕೋಟೆಗೆ ಹೋಗ್ತಾ ಇದ್ದೀವಿ. ಹೋಗ್ತಾ ನಮ್ಮ ತೋಟಕ್ಕೆ ಹೋಗಿ ತೋಟ ನೋಡಿಕೊಂಡು ಮತ್ತೆ ಹೋಗೋಣ ಅಂತೇಳಿ ಬಂದಿದ್ದೀವಿ.
ಹಾಕಿದಾರಾ? ಹಾಕಿದಾರ ತೆಂಗಿನ ಗಿಡ?
ಇವಾಗ ತೋರಿಸ್ತಾ ಇರೋದು ನಮ್ಮ ತೋಟನೇ.
ಮತ್ತೆ ಇಲ್ಲೂ ಇಲ್ಲ.
ಒಂದೆರಡು ತೆಂಗಿನ ಗಿಡ ತೊಗೊಬಂದಿದ್ವಿ ತೋಟದಲ್ಲಿ ಹಾಕೋಣ ಅಂತೇಳಿ. ನಮ್ಮ ಮನೆ ಪಕ್ಕದಲ್ಲಿ ಓನರ್ ಆಂಟಿ ಇದ್ದಾರೆ, ಅವರು ಕೊಟ್ಟಿದ್ದರು, ತೊಗೊಬಂದಿದ್ವಿ.
ಹೆಂಗ್ ಹಾಕಿದಾರ ನೋಡ್ರಿ.
ಹಾಕಿದ್ದಾರೆ ತೋಟದವರು. ಇಲ್ಲೊಂದು ಗಿಡ ಹಾಕಿದ್ದಾರೆ, ಮತ್ತು ಆ ಕಡೆ ಹಳ್ಳದ ಹತ್ರ ಒಂದು ಗಿಡ ಹಾಕಿದ್ದಾರೆ, ತೆಂಗಿನ ಗಿಡ.
ಆ ಕಡೆ ಸೈಡ್, ಈ ಕಡೆ ಸೈಡ್ ಎಲ್ಲ. ಈ ಗಿಡ ಚಿಗುರಿಲ್ಲ ನೋಡ, ಅವ್ರು ಏನೋ ಹಾಕಿಲ್ಲ ಇದಕ್ಕೆ.
ಅವರು ಮನೆಯಲ್ಲಿ ಪೂಜೆ ಮಾಡಿ ಪೂಜೆ ಮಾಡಿರೋ ಅಂಥದ್ದು ಮೊಳಕೆ ಬಂದು ಗಿಡ ಆಗಿತ್ತು. ಅದನ್ನು ನಮ್ಮ ತೋಟದಲ್ಲಿ ಹಾಕ್ರಿ ಅಂತೇಳಿ ಇಲ್ಲಿ ಬಾಗಲಕೋಟೆಯಲ್ಲಿ ನಾವಿದ್ದೀವಲ್ಲ, ಆ ಮನೆ ಪಕ್ಕದಲ್ಲಿ ಓನರ್ ಆಂಟಿ ಇದ್ದಾರೆ, ಅವರು ಕೊಟ್ಟಿದ್ದರು.
ಬರ್ರ, ಆ ಕಡೆ ಹೋಗೋಣ.
ತಗೊಬಂದಿದ್ವಿ, ಹಾಕಿದ್ದಾರೆ. ಇವಾಗ ತೋಟ ನೋಡಿಕೊಂಡು ಬಾಗಲಕೋಟೆಗೆ ಹೋಗಬೇಕು.
ನೀರ್ ಬಿಡ ಬಿಟ್ಟಿಲ್ಲಲ್ಲ, ಬೇಡ ಅಂದಿದ್ರ.
ತೋಟ ನೋಡಿ ಹೀಗಿದೆ. ಮೊನ್ನೆ ಒಂದು ಔಷಧಿ ಹೊಡೆಸಿದ್ದಾರೆ ಗಿಡಕ್ಕೆಲ್ಲ, ಮತ್ತು ಸುಣ್ಣ ಹಚ್ಚಿದ್ದಾರೆ. ಈ ಎರಡು ದಿವಸ ರಜದಲ್ಲಿ ಎರಡು ಕೆಲಸ ಆಗಿದೆ ತೋಟದ್ದು. ಸ್ವಲ್ಪ ಮಟ್ಟಿಗೆ ಗಿಡಗಳೆಲ್ಲ ಚೆನ್ನಾಗಾಗಿದ್ದಾವೆ. ಇನ್ನೂ ಸ್ವಲ್ಪ ಸಣ್ಣ ಸಣ್ಣ ಗಿಡಗಳೆಲ್ಲ ಇದ್ದಾವೆ, ಅವೆಲ್ಲ ಇಂಪ್ರೂವ್ ಆಗಬೇಕು, ಬೆಳವಣಿಗೆ ಸ್ವಲ್ಪ ಆಗಬೇಕು. ಇದು ಹೂವಿನ ಗಿಡ ಮತ್ತು ಸಪೋಟ ಗಿಡನೂ ತುಂಬ ಚೆನ್ನಾಗಾಗಿದೆ. ಹಳ್ಳದಿಂದ ಆ ಕಡೆನೂ ನಮ್ಮದೇ ತೋಟ. ಅಲ್ಲೂ ಸಣ್ಣ ಸಣ್ಣ ಗಿಡ ಇದ್ದಾವೆ, ದೊಡ್ಡ ಗಿಡನೂ ಆಗಿದ್ದಾವೆ. ಕೆಂಬೇಡ್ರಿ, ನನ್ನ ಪಕ್ಕದಲ್ಲಿ ನಮ್ಮ ಮನೆಯವರು ಸಹ ಕೆಮ್ತಾ ಇದ್ದಾರೆ. ಇದು ನೋಡ್ರಿ ಪ್ಯಾರ್ಲೆ ಗಿಡ, ಪ್ಯಾರ್ಲೆ ಹಣ್ಣಿಂದು ಸೀಬೆಕಾಯಿ ಅಂತಾರಲ್ಲ ಅದು ತುಂಬ ಕಾಯಿ ಆಗಿದ್ದಾವೆ. ಈ ಗಿಡ ತುಂಬ ಚೆನ್ನಾಗಿ ಬೆಳ್ಕೊಂಡಿದೆ. ಬಟ್ ನಾವು ತೋಟದಲ್ಲಿ ಯಾವಾಗಲೂ ಒಂದ್ಸಲ ಬರೋದ್ರಿಂದ ಪ್ಯಾರ್ಲಕಾಯಿ ಮತ್ತು ಸೀಬೆಹಣ್ಣು ಎಂಥದ್ದು ಸಪೋಟ ಹಣ್ಣು ಎರಡೂ ಸಹ ತಿನ್ನೋಕ್ಕಾಗಿಲ್ಲ. ತೋಟ ನೋಡ್ಕೊಳ್ಳೋರೇ ತಿಂತಾರೆ. ಬಟ್ ತುಂಬ ಚೆನ್ನಾಗಿ ಬೆಳೀತಾ ಇದೆ ಅದು. ಇವಾಗ ತೋಟ ನೋಡಿಕೊಂಡು ನಾವು ಹೋಗ್ತಾ ಇದ್ದೀವಿ. ಇವಾಗ ಮಲೆಬೆನ್ನೂರು ಅಥವಾ ಹರಿಹರದ ಹತ್ರ ಹೋಗ್ತಾ ಇದ್ದೀವಿ.
ಮಾರ್ನಿಂಗ್ ಬೆಳಗ್ಗೆ ಹತ್ತು ಹತ್ತುವರೆಗೆ ಮನೆಯಿಂದ ಹೊರಟಿದ್ವಿ. ಮನೆಯಿಂದ ತಿಂಡಿ ಎಲ್ಲ ಮುಗಿಸ್ಕೊಂಡು ಬಂದ್ವಿ. ಬೆಳಗ್ಗೆ ತಿಂಡಿ ಆಗಿದೆ. ಇವಾಗ ತೋಟ ನೋಡಿಕೊಂಡು ಹೋಗಬೇಕಾದ್ರೆ ಇಲ್ಲಿ ಪ್ಯೂವರ್ ಜೇನುತುಪ್ಪ ಹಾಕಿ ಇಟ್ಟಿದ್ರು. ತಗೊಳ್ಳೋಣ ಅಂತೇಳಿ ಬಂದು ನೋಡಿದ್ವಿ. ಬಟ್ ಅದರಲ್ಲಿ ಮಿಕ್ಸ್ ಇತ್ತು. ಬೆಲ್ಲದ್ದು ಪಾನಕ ಮಾಡಿ ಅದರಲ್ಲಿ ಮಿಕ್ಸ್ ಹಾಕಿರ್ತಾರೆ, ಜೇನುತುಪ್ಪ ಅಂತ ಹೇಳ್ತಾರೆ.
ಹ್ಞೂ ಹ್ಞೂ
ಬಟ್ ನಾವು ತಗೊಳ್ಳಿಲ್ಲ.
ಜೇನ್ ಕಡಿಯಲ್ಲೇನ್ರಿ?
ತಗೊಳ್ಳೋಣ ಅಂತ ಹೋದ್ವಿ,
ಅದೇನು ಕಡಿತ.
ಅದು ಟೇಸ್ಟ್ ಚೇಂಜ್ ಬಂತು. ಹಾಗಾಗಿ ತಗೊಳ್ಳದೆ ಹಾಗೆ ವಾಪಸ್ ಬಂದ್ವಿ. ಕೆಲವೊಂದು ಕಡೆ ಪ್ಯೂವರ್ ಕೊಡ್ತಾರೆ, ಇಲ್ಲಿ ಪ್ಯೂವರ್ ಇಲ್ಲ ಅಂತ ಅನ್ನಿಸ್ತು. ಬಟ್ ಅದರಲ್ಲಿ ಜೇನುತುಪ್ಪ ಇರುತ್ತೆ, ಅದ್ರ ಜೊತೆಗೇನೆ ಬೆಲ್ಲದ್ದು ಪಾನಕ ಮಾಡಿ ಹಾಕಿರ್ತಾರೆ.
ಹಲೋ,
ಹಾಗಾಗಿ ತಗೊಳ್ಳಿಲ್ಲ. ನೆಕ್ಸ್ಟು ಇನ್ನೊಂದು ಸ್ಟಾಪಲ್ಲಿ ಸ್ವಲ್ಪ ಹಣ್ಣು ಅದು ತಿಂದು ಹೋಗೋಣ ಅಂತೇಳಿ ಗಾಡಿ ನಿಲ್ಲಿಸಿದ್ದೀವಿ.
ನಿಮ್ಮ ಕಡೆ ಏನಾದರೂ ಇದ್ದರೆ ಓಕೆ, ಅದೇ ಕಾಪಿ ಸಾಕು. ಇಲ್ಲ ಅಂದ್ರೆ ನೀವು ಯಾರ ಕಡೆ ಕೊಟ್ಟಿರ್ತೀರಿ? ಸರಿ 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 ಬರ್ತೀನಿ.
ನಾವು ಬಾಗಲಕೋಟೆ ಹೋಗೋದ್ರೊಳಗೆ ಸಂಜೆ ಏಳು ಗಂಟೆ ಆಗುತ್ತೆ.
ಹಾಂ,
ಅಷ್ಟು ಅಷ್ಟು ಟೈಮ್ ಹಿಡಿಯುತ್ತೆ.
ಹೌದಾ? ಹಾಂ ಹಾಂ.
ನಾವು ಮಧ್ಯಾಹ್ನ ಊಟ ಮತ್ತು ಅಲ್ಲಿ ಇಲ್ಲಿ ಸ್ವಲ್ಪ ಸ್ಟಾಪ್ ಮಾಡ್ಕೊತ ಹೋದರೆ ಸ್ವಲ್ಪ ಟೈಮ್ ಹಿಡಿಯುತ್ತೆ.
ಹಾಂ, ಸಿ ಎ ಗಿ ಎಲ್ಲ ಇಟ್ಕೊಂಡಿರೋದಿಲ್ಲ.
ಬೆಳಗ್ಗೆ ಹತ್ತು ಗಂಟೆ ಹತ್ತೂವರೆಗೆ ಮನೆ ಬಿಟ್ಟಿದ್ವಿ.
ಪಪ್ಪಾಯ ಜಾಸ್ತಿ ಆಗ್ತದೆ.
ಇವಾಗ ಸ್ವಲ್ಪ ಹಣ್ಣು ಅದು ತಿಂದು ಹೋಗೋಣ ಅಂತ ಹೇಳಿ ನಿಲ್ಲಿಸಿದ್ದೀವಿ.
ನೀರೈತೆ ಹುಷಾರು ಅಂತಿದ್ರಿ ಅವತ್ತನ. ನಾನು ಹುಷಾರಾಗೇ ಬಂದೀನಿ. ನಂಗೊಂದು ಸ್ವಲ್ಪ ಕೊಡ್ರಿ. ನೆತ್ತಿ ಹತ್ತು ಬಿಡ್ತು.
ಸಗ ಎಲ್ಲ ಕೆರೆಗೆ ಮಣ್ಣು ಹೂಳೆತ್ತಾ ಇದಾವು, ಅದನ್ನು ಹೊಡಿತಾ ಇದಾರೆ ಸುಮ್ಮನೆ ಫ್ರೀ ಪುಕ್ಕಟ ಅಂತ.
ಹ್ಮ್ ಕೆರೆ ಮಣ್ಣು ಕೆಂಪು ಇರ್ತತ್ರಿ.
ಅಲ್ರಿ, ಎಲ್ಲ ಈ ಕೆರೆ ಮಣ್ಣು ಹೆಂಗೆ ಕೆಂಪಿಗೆ ಬರುತ್ತೆ?
ಹೌದಾ?
ಹಾಂ, ಅಲ್ಲ ಅಲ್ಲಿ ಹೊಡಿತಾ ಇದಾವೆ ಎಲ್ಲ ಗಾಡಿ. ಆಮೇಲೆ ಅವೆಲ್ಲ ಫ್ರೀ.
ಹಾ, ಟ್ಯಾಕ್ಟ್ರಿ ಬಾಡಿಗೆ ಅಷ್ಟೇ.
ಟ್ರ್ಯಾಕ್ಟ್ರ್, ಹಾಂ, ಟ್ರ್ಯಾಕ್ಟ್ರ್ ಬಾಡಿಗೆ ಕೊಟ್ಟರೆ ಸಾಕು. ಟ್ರ್ಯಾಕ್ಟ್ರ್ ಇದ್ದರೆ ಸುಮ್ಮನೆ ಹೊಲಕ್ಕೆ ನಾಳೆ ಏನು ಹೊಲಕ್ಕೆ ಹೊಡ್ಯಕ್ಕೆ ಬರುತ್ತೆ ಅಂದ್ರೆ ಡೀಸೆಲ್ ಹಾಕೊಂಡು ಹೊಡ್ಕೊಂಡಿರ್ತಾರೆ. ಇಲ್ಲಾಂದ್ರೆ ಏನು ನೋಡಿ ಅಷ್ಟು ಟೈಟ್ ಹಾಕ್ಯಾರ ನೋಡಲ್ಲ, ಕಾಣ್ತದ ಗಿಡ. ಹ್ಞೂ, ಹೂಳು ಎತ್ತಾಗಲ್ಲ.
ಹಾ,
ಬೇಸಿಗೆ ಕಾಲದಾಗ ಹಂಗೆ ಎಲ್ಲ ಎಲ್ಲ ಬೇಸಿಗೆ ಕಾಲದೊಳಗೆ ಬಂದು ಕುಂತಿರ್ತೈತಲ್ಲ.
ಮಣ್ಣು ತೆಗಿತಾರೆ ಮಳೆಗಾಲದಾಗ ಇದಾಗ್ಲಿ ಅಂತ.
ಹಾಂ, ತಗ್ಗಾಗ್ಲಿ ಅಂತ ನೀರು ಇದಾಗ್ತಾ ನೀರು.
ಗ್ರಾಮ ಪಂಚಾಯತಿಂದ ಬಂದಿರ್ತವೆ ನಾವು.
ಹ್ಞೂ, ಹೂಳು ಎತ್ತಕ್ಕೆ ಅಂತ ಬಂದಿರ್ತಾವೆ.
ಏನೋ ಹೂಳು.
ಹೂಳು ಹೂಳು ಅಲ್ಲಿರೋದೆಲ್ಲ ತೆಗಿಬೇಕು ಮೇಲೆ, ಅದಕ್ಕೆ ಹೂಳು ಎತ್ತೋದು ಅಂತಾರೆ.
ಆನ್ the way ರೋಡಲ್ಲಿ ಅಡಿಕೆ ಗಿಡಕ್ಕೆ ಹೊಲದಲ್ಲಿ ಮಣ್ಣನ್ನು ಹಾಕ್ತಾಯಿದ್ರು. ಒಂದು ಸ್ವಲ್ಪ ಹೊತ್ತು ನಿಂತ್ಕೊಂಡು ನೋಡಿದ್ವಿ. ಕೆರೆ ಮಣ್ಣು ತೆಗೆದ್ಬಿಟ್ಟು ಗಿಡಕ್ಕೆ ಹಾಕ್ತಾಯಿದ್ರು ಹೊಲದ ತುಂಬ. ಸ್ವಲ್ಪ ಹೊತ್ತು ನಿಂತ್ಕೊಂಡು ನೋಡಿ ನೆಕ್ಸ್ಟ್ ನಾವು ಮುಂದೆ ಹೋಗಿ ಆಲ್ಮೋಸ್ಟು ರಾಣೆಬೆನ್ನೂರು ಹತ್ರ ಬಂದ್ವಿ.
ಸಾಲ್ಟ್ ಅದ ಐತ ನೋಡು. ಏನ್ ಬೇಕು?
ರಾಣೆಬೆನ್ನೂರು ಹತ್ರ ಬಂದಮೇಲೆ ಮಧ್ಯಾಹ್ನ ಊಟ ಮುಗಿಸಿ ಹೋಗೋಣ ಅಂತ ಹೇಳಿ ಇಲ್ಲಿ ಊಟಕ್ಕೆ ಬಂದಿದ್ದೀವಿ ಹೋಟ್ಲಿಗೆ.
ಫ್ಯಾನ್ ಆನ್ ಮಾಡ್ರಿ ಇದೆ ಅಜ.
ಟೊಮೊಟೊ ಸೂಪು ಮತ್ತು ಇದೇನಪ್ಪ ಅಂದರೆ ಬೇಬಿ ಕಾರ್ನ್, ಬೇಬಿ ಕಾರ್ನ್ದು ಒಂದು ಫ್ರೈ ತೊಗೊಂಡಿದ್ದೀವಿ.
ಹಾ,
ಮತ್ತು ಒಂದು ಪುಲ್ಚ, ಬಟರ್ ಪುಲ್ಚ ಒಂದು ತೊಗೊಂಡಿದ್ದೀವಿ. ರೈಸ್ ಊಟ ಮಾಡಲಿಲ್ಲ, ಜಸ್ಟು ಬಟರ್ ಪುಲ್ಚ ಮತ್ತು ಬೇಬಿ ಕಾರ್ನ್ದೊಂದು ಫ್ರೈ ಊಟ ಮಾಡಿಬಿಟ್ಟು ನಾವು ನೆಕ್ಸ್ಟ್ ಹಾಗೆ ಡ್ರೈವ್ ಮಾಡ್ಕೋತಾ ಹೋದ್ವಿ. ಆಲ್ಮೋಸ್ಟು ಏಳು ಗಂಟೆ ಆಗಿತ್ತು ನಾವು ಬಾಗಲಕೋಟೆ ಹತ್ತತ್ರ ಹೋದಾಗ. ಈಗೇನು ಇನ್ನು ಸದ್ಯದರಲ್ಲೇ ಇನ್ನೊಂದು ಹಾಫ್ ಆನ್ ಅವರಲ್ಲಿ ನಾವು ಮನೆಗೆ
ಟ್ರೈನ್ದು ಇದೇ ಆತಲ್ಲ ಅಲ್ಲ, ಟ್ರೈನ್ ಇಲ್ಲೇ ಆಗೋದು.
ಟ್ರೈನ್ ಮತ್ತು ಆರುನೂರು ಏಳ್ನೂರು ರೂಪಾಯಿ ಬುಕ್ಕಿಂಗ್.
ಹೋಗ್ತೀವಿ.
ಹ್ಮ್.
ಮತ್ತು ಅದು ಅಲ್ಲಿ ಹೋಗಿ
ಮನೆಗೆ ಹೋಗ್ತಾ ಹೋಗ್ತಾ ಡ್ರೈವ್ ಮಾಡ್ಕೋತಾ ನಮ್ಮ ಗಾಡಿ ಈಗ ನಾವು ತೊಗೊಂಡಿರೋದು ಸಿ ಎನ್ ಜಿ ತೊಗೊಂಡಿದ್ದೀವಿ, ಗ್ಯಾಸ್ದು.
ಟ್ರೈನ್ ಅವಶ್ಯಕತೆ ಇಲ್ಲ.
Petrol with C N G ಇದೆ. ಆ ಸಿ ಎನ್ ಜಿ ಎಷ್ಟು ನಮಗೆ ಮೈಲೇಜ್ ಕೊಡ್ತು, ಎಷ್ಟು ಹಾಕಿಸ್ಕೊಂಡ್ವಿ ಅನ್ನೋ ಒಂದು ಡೀಟೇಲ್ ಮಾಹಿತಿ ಹಾಗೆ ನಾವು ಮಾತಾಡ್ಕೋತಾ ಹೋದ್ವಿ.
ಬಟ್ ನಾ ಈಗ ನನಗೆ ಅನ್ಸಿದ್ದು ಈಗ ಟ್ರೈನ್ ಬಿಡ್ಬೇಕಂತ.
ಪರವಾಗಿಲ್ಲ, ಚೆನ್ನಾಗಿದೆ.
ಮಂಗಳೂರು
ಸಿ ಎನ್ ಜಿ ಒಳ್ಳೆ ಮೈಲೇಜ್ ಕೊಟ್ಟಿದೆ.
ಬೇರೆ ಬೇರೆ ನೀನು ಹಂಗೆ
ಅದ್ರ ಜೊತೆಗೆ ನಾವು ಬಾಗಲಕೋಟೆಯಿಂದ ಶಿವಮೊಗ್ಗ ಹೋಗಬೇಕು ಅಂದರೆ ಪೆಟ್ರೋಲು ಸುಮಾರು ಖರ್ಚಾಗ್ತಿತ್ತು ಮೊದಲೆಲ್ಲ, ಹಳೆ ಗಾಡಿ ಇತ್ತಲ್ಲ ಅವಾಗ.
ಹರಿಹರ ಅಲ್ಲಿಂದ ನೂರು,
ಏನಿಲ್ಲ ಅಂದರೂ ಒಂದು ಆರು ಸಾವಿರ ಏಳು ಸಾವಿರ ಖರ್ಚಾಗ್ತಿತ್ತು ಪೆಟ್ರೋಲಿಗೆ.
ಏಳು ಸಾವಿರ ಅಲ್ಲಿಂದ.
ಬಟ್ ಈ ಸಲ ಸಿ ಎನ್ ಜಿ ತೊಗೊಂಡ್ಮೇಲೆ, ಕಾರ್ ತೊಗೊಂಡ್ಮೇಲೆ ಫಸ್ಟ್ ಟೈಮು ನಾವು ಶಿವಮೊಗ್ಗ ಹೋಗಿದ್ದು.
ಅಲ್ಲಿಗೆ ಒಳ್ಳೂರಿಗೆ ಎಪ್ಪತ್ತು ರೂಪಾಯಿ, ಎಂಬತ್ತು ರೂಪಾಯಿ ಆಗುತ್ತೆ.
ಎಷ್ಟು ಖರ್ಚಾಯಿತು ಅಂದರೆ ಎರಡೂವರೆ ಸಾವಿರ ಎರಡೂವರೆ ಸಾವಿರ ಮತ್ತು ಹೋಗಿ ಬಂದಿದ್ದು ನಮ್ಮ ಸಿ ಎನ್ ಜಿ ಖರ್ಚು, ನಮ್ಮ ದುಡ್ಡು ಅಮೌಂಟು ಇಷ್ಟು ಖರ್ಚಾಯಿತು.
ನೀವು ಒಂದು ಸ್ಟ್ಯಾಂಡ್ ತರಿಸ್ಕೊಡ್ರಿ ಅಂತ ಹೇಳ್ರಿ, ಉಸ್ಸಗಬಾರ್ದು ಅದು ಮೊಬೈಲ್. ಹಾಂ,
ತರ್ಸ್ರಿ, ಯಾರು ಬೇಡ ಅಂತ.
ಪರವಾಗಿಲ್ಲ ಅಂತ ಅನ್ನಿಸ್ತು, ಚೆನ್ನಾಗಿದೆ. ಗಾಡಿ ಮೈಲೇಜ್ ಎಲ್ಲ ತುಂಬ ಚೆನ್ನಾಗಿ ಕೊಟ್ಟಿದೆ.
ಫುಲ್ಲು ಲೈವ್ ಲೈವ್ ಹೋಗೋವಾಗ ಇನ್ನು
ಹಾಗಾಗಿ ಇದ್ರ ಬಗ್ಗೆನೇ ಚರ್ಚೆ ಮಾಡ್ಕೋತಾ ಹೋದ್ವಿ. ಈ ಗಾಡಿ ಬಗ್ಗೆ ಒಂದು ಫುಲ್ ಡೀಟೇಲ್ ವಿಡಿಯೋ ಮಾಡಬೇಕು ಅಂತ ಇದ್ದೀವಿ, ಬಟ್ ಟೈಮ್ ಸಿಗ್ತಾ ಇಲ್ಲ.
ಬರಲ್ಲ.
ನಮ್ಮ ಮನೆಯವರು ಫ್ರೀ ಇದ್ದಾಗ ಸಂಡೇ ಏನಾದರೂ ಮಾಡೋಣ ಅಂದರೆ ಬೇರೆ ಬೇರೆ ಕೆಲಸ ಬರುತ್ತೆ. ಇನ್ನೊಂದು ದಿವಸ ಟೈಮ್ ಮಾಡಿಕೊಂಡು ಅದ್ರ ಬಗ್ಗೆ ವಿವರ ತಿಳಿಸ್ತೀವಿ. ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಎಲ್ಲರಿಗೂ ಈ ಟ್ರಾವೆಲಿಂಗ್ ಬಗ್ಗೆ ವಿಡಿಯೋ ಮಾಡಿರೋದು ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆದಲ್ಲಿ ಒಂದು ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಆಗಿ.
ಟ್ರೈನ್ದು ಇದೇ ಆತಲ್ಲ.
Thank you.
ಅದು.